ಎನ್ನ ಬ್ಯಾಗ್ ಯಾನ್ ಫಸ್ಟ್ ಬೇಲೆ ಪೋನಾಗ ಪಾಡೊಂದಿತ್ತಿನ ಬ್ಯಾಗ್. ಐಕ್ ದಾಲ ಏನ್ ಮರ್ದ್ ಮನ್ಪುಜ ಐನ ಐತಾತಿಗೆ ಬುಡ್ದುಡ್ಪುನಿ. ಕಿನ್ನಿ ತುಲೆ ಏತ್ ಮಲ್ಲ ಆತನಿತ್ತೆ. ತುಲೆ ಎಲ್ಯ ಪರೋಟ. Hi guys, good morning, welcome back to my new vlog. ಇನ್ನಿಲ್ಲ ಕಾಂಟೆನೆ ವ್ಲಾಗ್ ಸ್ಟಾರ್ಟ್ ಮಂತದೆ. ಇಂಕ್ ಪಂಡ ರಿಕ್ವೆಸ್ಟ್ ಬರೋದುಂಡು ಡೈಲಿ ವ್ಲಾಗ್ ಮನ್ಪುಲಿಂದು. ನಿಕಲೆ ಏನಿಲ್ಲ ಡೈಲಿ ವ್ಲಾಗ್ ಯಾನ್ ಎಂಚ ಮನ್ಪುನಿ ಪಂಡ ಬೇಲೆಗ್ ಪೋದು ಬನ್ನಗನೆ ಬಯ್ಯ ಆಪುಂಡು, ಬೊಕ ಎಂಚ ಯಾನ್ ವ್ಲಾಗ್ ಮನ್ಪುನಿ. ಆಂಡಲ ಎನ್ನರ್ದ್ ಆಪುನಾತ್ ಯಾನ್ ಟ್ರೈ ಮಂತೊಂದುಲ್ಲೆ. ನಿಕ್ಲೆನ ಸಪೋರ್ಟ್ ಬೋಡು ಇಂಚನೆ. ಬೊಕ ದಾದ ಪಂಡ ಇನಿ ವ್ಲಾಗ್ ಮನ್ಪುಗ ಅಂದುಲ್ಲೆ. ಅಂಚ ವ್ಲಾಗ್ ಸ್ಟಾರ್ಟ್ ಮಂತದೆ ಇನಿ. ಪೊರ್ತಾಂಡ್ ಆಲ್ರೆಡಿ ಪೊರ್ತಾಂಡ್ ಬೇಲೆಗ್ ಆಂಡಲ ಮಂತೊಂದುಲ್ಲೆ. ನನ ಪೋಪುನಿ ಬೇಲೆಗ್. ಬೇಲೆ ಪೋದು ನಾನು ಬಯ್ಯಗ್ ತಿಕ್ಕುವೆ.
Much, much, much later.
Guys, ಯಾನಿತ್ತೆ ವಾಚ್ದ ಶಾಪಿಗೆ ಪೋತೆ. ದಾಯೆ ಪಂಡ ಎನ್ನೊಂಜಿ ವಾಚ್ ಇತ್ತುಂಡು ಪೊಸತ್ ದೆತೊಂದಿತ್ತಿನ. ಅವು ಚೂರು ಎಂಕ್ ಮಲ್ಲ ಆವೊಂದಿತ್ತುಂಡು, ಐಕ್ ಚೂರು ಐತ ಚೈನ್ ಕಟ್ ಮನ್ಪೆರೆ ಇತ್ತುಂಡು. ಅಂಚಾದ್ ವಾಚ್ದ ಅಂಗಡಿಗ್ ಪೋದಿತ್ತೆ. ಬೊಕ ನೆಕ್ಸ್ಟ್ ಪೂ ದೆತೊಂಡೆ ದೇವೆರೆಗ್. ಇನಿ ಫ್ರೈಡೆ ಆತ, ಅಂಚಾದ್ ಪೂದು ಪೂ ಮಾತ ದೆತೊಂದು ಬತ್ತೀನಿ. ಹಾಯ್ ಗೈಸ್, ಯಾನಿತ್ತೆ ಬತ್ತೀನಿ ಆತ್ರೆ ಬೇಲೆರ್ದು ಬೇಲೆರ್ದು ಬತ್ತದು ಚೂರು ಮೋನ್ ಮಾತ ಮೋನೆ ಮಾತ ದೆಕ್ಕದು ಕುಲ್ಲಿನಿ. ಇನಿ ಪಂಡ ಬಿ ಸಿ ರೋಡ್ ಇತ್ತುಂಡು. ದಾದ ಪಂಡ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಉಂಡತ, ಇರೆಗಂಡ್ಲ ಗೊತ್ತಿಪ್ಪು ಕೈತಲ್ದಕ್ಲೆ ಮುಲ್ಪ. ಅಲ್ಪದ ಬ್ರಹ್ಮಕಲಶೋತ್ಸವ ಆತ, ಅಂಚ ಹೊರೆ ಕಾಣಿಕೆ ಇತ್ತನಿತ್ತೆ ಬಯ್ಯಗ್. ಐನರೆ ಕಾನಾಗ ಐನ್ ಗಂಟೆ ಆನಾಗ ಬತ್ತೀನಿ. ಅವು ಕೈಕಂಬರ್ದು ದೇವಸ್ಥಾನ ಮುಟ್ಟ ಇತ್ತು ಹೊರೆ ಕಾಣಿಕೆ. ಅಂಚ ಐನ್ ಮತ್ತ ತೂದು ಮತ್ತ ಬತ್ತೀನಿ, ಒಂತೆ ತೂದು ಬತ್ತೀನಿ. ಐದು ಬೊಕ್ಕ ಐನರೆಕ್ ಬಸ್ ಉಂಡತ, ಐದು ಬೊಕ್ಕ ಬಸ್ ಬತ್ತೀನಿ ಒಂತೆ ತೂದು. ಐತಲ ಚೂರು ಚೂರು ಕ್ಲಿಪ್ಪಿಂಗ್ಸ್ ಮತ್ತು ದೇದೇನ ಪಾಡುವೆನು. ಉಂದು ಮಾತ ಇತ್ತುಂಡು ಚೆಂಡೆ ಬೊಕ್ಕ ಕುಣಿತ ಭಜನೆ ಮಾತ ಇತ್ತುಂಡು. ಐತ ಮಾತ ವೀಡಿಯೋ ದೇಯ್ದೇನ ಪಾಡುವೆ ನಿಕ್ಲೆಗ್ ತೂವೊಲಿ ವೀಡಿಯೋಡು. ಅಂಚ ಬೊಕ್ಕ ಎಲ್ಲೆ ಎಂಕ್ಲೆಗ್ ಮಧ್ಯಾಹ್ನ ಆಫೀಸ್ ಇರ್ದೆ ಅಡೆಗ್ ಪೋಪೆ ಎಂಕಲ್ ಕೈತಲ್ದ ಶಾಪ್ದಾಲ್ ಮಾತ ಉಲ್ಲಲ್. ಅಂಚ ಅಲ್ ಯಾನ್ ಮಾತ ಪೋಪ. ಮಧ್ಯಾಹ್ನ ವನಸ್ ಮಾತ ಉಂಡವ್ಲು, ಬೊಕ ಪೂಜೆ ಮಾತ ಉಂಡು. ಅಂಚ ಎಲ್ಲೆ ಪೋದು ಬರ್ಕಂದ್. ಅಂಚ ಎಲ್ಲೆ ಪೋಂದುಲ್ಲ. ಎಲ್ಲೆ ಪೋಂಡ ಎಂಕ್ ವೀಡಿಯೋ ದೆಪ್ಪೆರ ಆಂಡ ದೆಪ್ಪುವೆ ಅಲ್ಪ ವೀಡಿಯೋ ಮಲ್ಪೆ. ಇಜಿಂಡ ತೂವೊಡು. ಸಂಡೆ ಮಿನಿ ಒಟ್ಟು ಎನ್ಮ ದಿನ ಉಂಡು ಅಷ್ಟಬಂಧ ಬ್ರಹ್ಮಕಲಶೋತ್ಸವ. ಅಂಚ ಎಲ್ಲಂಜಿ ಸಂಡೆ ಮಿನಿ ಆಂಡ ಅಮ್ಮ ಯಾನ್ ಮಾತ ಪೋಡೊಂದುಲ್ಲ. ಪೋಂಡ ಆನಿ ವೀಡಿಯೋ ಮನ್ಪೆ. ಎಲ್ಲೆ ವೀಡಿಯೋ ಮನ್ಪೆರ ಆಂಡ ಮನ್ಪೆ ತೂಕ ದಾತ ಅಂದ್. ಎಲ್ಲೆ ಅಲ್ಪ ಎಂಚ ರಶ್ ಇತ್ತನ ಮಾತ ಮನ್ಪೆರ ಆಪುಜಿ. ಬೊಕ ಯಾನ್ ಆಫೀಸ್ ಇರ್ದೆ ಪೋಪುನಿ ಅತ, ಅಂಚ ಬೇಗ ವನಸ್ ಮಾತ ಅದು ಪೂಜೆ ಮಾತ ಅದು ಪೋವೊಡು ಪಿರ ಆಫೀಸಿಗೆ. ಅಂಚ ತೂಕ ಮನ್ಪೆರ ಆಂಡ ಮನ್ಪೆ.
ಫಸ್ಟ್ ದೈ. ಹೌದು, ಸಿಂಹ, ಸಿಂಹದ ಮೋನೆ. ಬೇಡ, ನೀವು ಹೋಗಿ, ನಾನು ತೆಗಿತೇನೆ. ದಾದ ಪಂಡ, ಹಾಂ, ಮುರಣಿ ಇಲ್ಲೊಕ್ಕೆಲಿತ್ತು, ಇಲ್ಲೊಕ್ಕೆಲತ್ತು, ಸಾರಿ, ಇಂಚಿನ ಬಾಯ್ಡ್ ಇಂಚಿನ ಇಂಚಿನ ಎಂಗೇಜ್ಮೆಂಟ್ ಇತ್ತನತೆನ ಕಸಿನ್ನ. ಆನಿ ಅಡೆಗ್ ಪೋನಾಗ ಯಾನ್ ನಿಜ ಒವು ಕ್ರೀಮ್ಲ ಪಾಡುಜಿ ಮೋನೆಗ್. ಮೆಗ್ದಿ ಪಾಡುವಲ್, ಫೇರ್ ಆ್ಯಂಡ್ ಲವ್ಲಿ ಪಾಡುವಲ್, ಪಾಂಡ್ಸ್ ಕ್ರೀಮ್ ಉಂಡತ ಅವು ಪಾಡುವಲ್. ಅಂಚಾದ್ ಐನ್ ಚೂರು ಪಾಡ್ನ್ಯಾನ್, ಈತೇ ಚೂರು ಪಾಡ್ನಿ, ಎನ್ನ ಮೋನೆಡ್ ಪಿಂಪಲ್ ತುಲೆ, ಕೆಂಪು ಕೆಂಪು ಪಿಂಪಲ್ ಬೂರ್ದುಲ ಆತುಂಡು. ಅಂಚಾದ್ ಯಾನ್ ಪಂಡಿಜೆನ ನಿಕ್ಲೆಡ, ಎನ್ನ ಸೆನ್ಸಿಟಿವ್ ಸ್ಕಿನ್, ಎಂಕ್ ಒವುಲ ಆಪುಜಿ. ಐನ್ ಪಾರ್ದ್ ಬೊಕ್ಕ ಕೋಡೆ ಮುರಣಿ ಮಾತ ಎಡ್ಡೆ ಮುಂಚಿ ಜಾಸ್ತಿ ಪಾರ್ದ್ ಕಷಾಯಲ ಮಂತಿತ್ತೆ, ಅವು ಹೀಟ್ ಆಂಡಾದಿಪ್ಪು ಅಂಚ.
ಪಿಂಪಲ್ ಬುಡ್ದು ಅವು ಕೆಂಪಾಪುಂಡು. ಪಿಂಪಲ್ ಬುಡ್ಂಡ ಬೇನೆ ಆಪುಂಡು ಜಾಸ್ತಿ. ಅಂಚಾದ್ ಮಸ್ತ್ ಸಮಯ ಆದಿತ್ತುಂಡು ಪಿಂಪಲ್ ಬೂರಂದೆ. ಐಕ್ ದಾಲ ಏನ್ ಮರ್ದ್ ಮನ್ಪುಜಿ, ಐನ್ ಐತಾತಿಗೆ ಬುಡ್ದುಡ್ಪುನಿ. ದಾಲ ಮರ್ದ್ ಮನ್ಪೆರುಂಡ ಜಾಸ್ತಿ ಆಪುಂಡತ್ತಂದೆ ಕಮ್ಮಿ ಆಪುಜಿ ಎನ್ನ ಸ್ಕಿನ್ಡ್. ಅಂಚ ಬೊಕ ಬನ್ನಗ ಪೂ ಕೊನತೆ ಇನಿ ಫ್ರೈಡೆ ಆಯ್ತಾ, ದೇವೆರೆಗ್ ಪೂ ಕೊನತೆ. ಬೊಕ್ಕ ಇತ್ತೆ ಎಂಕ್ ಬಡ ಆವೊಂದುಂಡು ಜೋರು. ಏಪಲ ಬಡ ಆಪುಜಿ. ಈ ದೋಸೆ ಅಮ್ಮ ದೋಸೆ ಮಂತಿತ್ತಿನ ಪೂರ ಬಯ್ಯ ಬನ್ನಗ ಎಂಕ್ ಬಡನೆ ಆಪುಜಿ. ದಾಲ ದೋಸೆ ಇತ್ತುಂಡಲ ತಿನ್ಪುಜಿ. ಇನಿ ಮಾತ್ರ ಜೋರು ಬ ಬಡ ಆವೊಂದುಂಡು. ದಾಯೆ ಪನ್ಲೆಗೆ, ದಾಯೆ ಪನ್ಲೆ ತುಕ್ಕ. ಎನ್ನ ಫೇವ್ರೆಟ್ ಕಜಿಪು ಮಂತುದೆರ್ ಅಮ್ಮ. ಎಂಕ್ಲೆಗ್ ಒಂಜಿ ಪನ್ಪೆ, ಎಂಕ್ಲೆಗ್ ಫ್ರೈಡೆ ಮಾತ ವೆಜ್ ಆವೊಡು ಮಾತ ಇಜ್ಜಿ. ಕೆಲವುದಕ್ಲೆ ವೆಜ್ ಮಾತ್ರ, ಫ್ರೈಡೆ ದಾನಿ ವೆಜ್ ಅಡಿಗೆ ಮನ್ಪುವರತ, ಅಂಚ ಮಾತ ಎಂಕ್ಲೆಗ್ ಇಜ್ಜಿ. ಎಂಕ್ಲೆಗ್ ನಾನ್ ವೆಜ್ ಎಲ್ಲ ತಿನ್ಪ ಎಂಕುಲು. ಅಂಚ ಅಮ್ಮ Marvayi ಸುಕ್ಕ ಮಂತುದೆರ್, ಎನ್ನ ಫೇವ್ರೆಟ್. ಮುರಣಿ ಪನೊಂದಿತ್ತೆ Marvayi ಪೂಜಾ ಅಮ್ಮ ಮಾರ್ಕೆಟ್ಡ್ ಒಂದು ಮೀನ್ದ ಮಾರ್ಕೆಟ್ಡ್ Marvayi ಇತ್ತನ ಕೊನಲೆ ಕೊನಲೆ ಅಂಚ ಕನೈದೇರು ಸುಕ್ಕ ಮಂತುದೇರು. ಅಂಚ ಇತ್ತೆ ಜೋರು ಬಡ ಆವೊಂದುಂಡು. ಇಜ್ಜಿಂಡ ಬಡ ಆಪುಜಿ ಎಂಕ್. Marvayi ಸುಕ್ಕ ಮಂತುದೇರು ಪಂದ್ ಬೋ ಜೋರು ಬಡ ಆವೊಂದುಂಡು, ಏಪಲ ಆವಂದಿನ ಬಡ. ಅಂಚಾದ್ ಇತ್ತೆ ಒನಸ್ ಮನ್ಪೊಡು. ನಿಕ್ಲೆಗ್ ತೋಜ್ಪಾವೆ Marvayi ಸುಕ್ಕ. ಏರೆಗ್ ಮಾತ ಫೇವ್ರೆಟ್ ಕಮೆಂಟ್ ಮನ್ಪುಲೆ ಎಂಕ್. ಗೈಸ್, ಅವು ತೂಲೆಗೆ ಪುಚ್ಚೆ ಉಂಡತಾ. ನಿಕಲ್ ಎನ್ನ ವೀಡಿಯೋ ಡೈಲಿ ತೂವೊಂದಿತ್ತರಡ ಗೊತ್ತಿಪ್ಪು, ಯಾನ್ ಆನಿ ಒಂಜಿ ವೀಡಿಯೋ ಮಂತಿತ್ತೆ. ಒಂಜಿ ಪುಚ್ಚೆಲ ಐತ ಕಿನ್ನಿಲ ಉಂಡು ಎಂಕಲ್ನ ಇಲ್ಲದಲ್ಪ. ಐನ್ ಕಿನ್ನಿನ್ ಲೊತೊಂದು ಬರ್ಕ ಅಂದ್ ಅವು ಬರ್ಪುಜಿ ಇಂದ್ ಪೂರ ಪಂದಿತ್ತೆತ. ಅವು ಕಿನ್ನಿ ತೂಲೆ ಏತ್ ಮಲ್ಲ ಆತುಂಡು ಇತ್ತೆ. ತೋರ ತೋರ ಖುಷಿ ಆಪುಂಡು ತೂನಗ, ಮಸ್ತ್ ಗುಂಡು ಗುಂಡುಂಡು. ಎಂಕ್ ಎಂಕಲ್ನ ಬಿಲ್ಲುದನೇ ನೆನಪಾಪುಂಡು ದುಂಬುದ. ಯಾನ್ ಝೂಮ್ ಮಂತೊಂದುಲ್ಲೆ, ತೂವೊಲಿ ಏತ್ ಮಲ್ಲ ಆತುಂಡು ಪುಚ್ಚೆವು. ಕಿನ್ನಿ ಇತ್ತುನಪಗ ನಿಕುಲು ತೂದಿತ್ತುಂಡ ಗೊತ್ತಿಪ್ಪು ನಿಕ್ಲೆಗ್. ನನ ಬೊಕ ಜಾತ್ರೆ ಅವೊಂದೊಂದು ಪೂರ ಬತ್ತನತ. ಜಾತ್ರೆ ಸ್ಟಾರ್ಟ್ ಆತನ ಆಲ್ಮೋಸ್ಟ್ ಮಾತ ಕಡೆಟ್ಲ. ಎಂಕಲ್ನ ಊರುದಲ್ಲ ಜಾತ್ರೆ ಬತ್ತನ. ಸಂಡೇ ಎಂಕಲ್ನ ಊರುದ ಜಾತ್ರೆ. ಅಂಚ ಜಾತ್ರೆ ಮಾತ ಪೋಯರುಂಡು. ಈ ಸತಿ ಸಂಡೇ ಬೈದುಂಡು. ಅಲ್ಪ ಪಗೆಲ್ ಮಾತ ಅತ್ ಎಂಕಲ್ ಪೋಪುಜಿ. ಎಂಕಲ್ ನೈಟ್ ಮಾತ್ರ ಪೋಪುನ ಎಡೆಗ್ ಜಾತ್ರೆದಡೆಗ್. ಅಂಚ ನೈಟ್ ಪೋಯರುಂಡೆಲ್ಲ ಜಾತ್ರೆಗ್. ಬಿನ್ನೆರ್ ಮಾತ ಬರ್ಪೇರ ಗೊತ್ತಿಜ್ಜಿ, ಏರ್ ಮಾತ ಬರ್ಪೇರಂದ್ ತೂವೊಡು. ಮಾತೆರೆಗ್ಲ ಪಂತ ಆಲ್ರೆಡಿ, ನನೊರ ಪನೆರ ಉಂಡು. ಅಫಿಷಿಯಲ್ ಆದ್ ಪನೊಡತ, ಅಂಚ ಪನೆರ ಉಂಡು. ಓಕೆ, ನನ ಪೋದು ವನಸ್ ಮನ್ಪು. ಎಂಕ್ ಜೋರು ಬಡ ಆವೊಂದುಂಡಿನಿ. ಅವು Marvayi Marvayi ಬೊಕ ಈ ದೆಂಜಿ ಅವು ಮಾತ ಇಷ್ಟ ಎಂಕ್ ಮೀನುಡು. ಬೊಕ ಈ ಉಂದು ಇಪ್ಪುಂಡತ ಬಂಗುಡೆ ಅಂಚಿತ್ನ ಮಾತ ಎಂಕ್ ಇಷ್ಟ ಇಜ್ಜಿ ಮೀನು. ಅಂಚಿತ್ನೇಟ್ ಎಂಕ್ ಬೂತಾಯಿ ಮಾತ್ರ ಇಷ್ಟ. ಅವುಲ ಫ್ರೈ ಮಂತುಂಡ ಮಾತ್ರ ಯಾನ್ ತಿನ್ಪುನಿ. ಬೊಕ ಒವು ಮೀನ್ಲ ಇಷ್ಟ ಇಜ್ಜಿ ಎಂಕ್. Marvayi ಡೆಂಜಿ ಅವು ಮಾತ ಎಂಕ್ ಇಷ್ಟ, ಎಂಕ್ ಖುಷಿ ಆಪುಂಡು. ಬೊಕ ಬೋಂಡಾಸ್ ಅವು ಮಾತ ಎಂಕ್ ಒರ ಬೋಂಡಾಸ್ ಗೀ ರೋಸ್ಟ್ ಮನ್ಪೊಡುಂದು ಟ್ರೈ ಮನ್ಪೊಡುಂದು ಆಸೆ. ಯಾನ್ ಈತ್ನೇಟ ಮಂತಿಜಿ, ಟ್ರೈ ಮಂತಿಜಿ. ಅಂಚ ಒರ ಮನ್ಪೊಡುಂದು ಆಸೆ. ಅವು ಈಸಿ ಉಂಡು ಮನ್ಪೆರೆ. ಯಾನ್ ರೆಸಿಪಿ ತೂತೆ, ಯಾನ್ ಯೂಟ್ಯೂಬ್ಡ್ ಒಂಜಿ ಚಾನಲ್ಡ್ ತೂತೆ. ಈಸಿ ಉಂಡು, ಅಂಚ ಮನ್ಪೊಡು ಆಯ್ನಾತ್ ಬೇಗ ಎಂಚ ಆಪುಂಡು ತೂವೊಡು. ಬೊಕ ಯಾನ್ ಕಾಂಡೆಲ ಪಂಡೆ ನಿಕಲ್ಡ, ಕೆಲವೆರ್ ನಿಕುಲು ಡೈಲಿ ವ್ಲಾಗ್ಸ್ ಮನ್ಪುಲೆ ಅಂದ್ ಪನೊಂದುಲ್ಲರ್. ಡೈಲಿ ವ್ಲಾಗ್ಸ್ ಮನ್ಪೆರೆ ಆಪುಜಿ ಎಂಕ್, ಪುರ್ಸೊತೆ ತಿಕ್ಕುಜಿ. ಬೊಲ್ಪುಗು ಬೇಲೆ ಪೋಂಡ ಬರ್ಪುನಿ ಬಯ್ಯಗ್, ಬೊಕ ಎಂಚಿನ ವೀಡಿಯೋ ಮನ್ಪೆರೆ ಆಪುಂಡು? ಒಂಜಿ ರಡ್ಡ್ ನಿಮಿಷದ ಮೂಜಿ ನಿಮಿಷದ ಮಾತ ವೀಡಿಯೋ ಪಾಡ್ರೆ ಆಪುಂಡ ಇಜ್ಜಿ. ಅಂಚಾದ್ ರಡ್ಡ್ ದಿನಕ್ ಒರ ಆಂಡಲ ಪಾಡ್ರೆ ಟ್ರೈ ಮಂತೊಂದುಲ್ಲೆ ವೀಡಿಯೋ ಏನಾರ್ದ ಆಪುನಾತ್. ಅಂಚ ಡೈಲಿ ವೀಡಿಯೋಸ್ ಮನ್ಪೆರೆ ಆಪುಜಿ ಎಂಕ್.
ತೂಕ ಯಾನ್ ಟ್ರೈ ಮನ್ಪುವೆ. ಆಂಡ ಬೊಕಲ ಯಾನ್ ಅವೆ ರಡ್ಡ್ ದಿನಕ್ಕೊರ ಪಾಡ್ರೆ ಟ್ರೈ ಮಂತೊಂದುಲ್ಲೆ. ಡೈಲಿ ವ್ಲಾಗ್ಸ್ ಮನ್ಪುನ ಚೂರು ಕಷ್ಟನೇ ಬೇಲೆಗ್ ಪೋಪುನಕ್ಲೆಗ್. ಬೊಕೊಂಜಿ ಏರಾ ಮುರಣಿ ಕೇಂಡೆರ್, ಅಕ್ಕ ಈರ್ ಒಲ್ಪ ಕುಲ್ಲುದು ವೀಡಿಯೋ ಮನ್ಪುನಿ ಅಂದ್. ಯಾನ್ ಎಂಕಲ್ನ ಪೊಸತ್ ಇಲ್ಲ್ ಕಟ್ಟೊಂದುಲ್ಲೆರತ, ನಿಕ್ಲೆನ ವೀಡಿಯೋ ತೂದಿತ್ತರ್ಂಡ ಗೊತ್ತಿಪ್ಪು. ಪೊಸತ್ ಇಲ್ಲ್ ಕಟ್ಟದ್ನ ಉಂಡತ, ಐತ ಸ್ಲ್ಯಾಬ್ದ ಮಿತ್ತ್ ಬತ್ತುದು ಯಾನ್ ಕುಲೊಂದು ಪಾತೆರ್ನಿ. ಬೊಕ ಎಂಕಲ್ನ ಇಲ್ಲದ ಉಲಾಯಿ ಮಾತ ಯಾನ್ ಕುಲ್ಲುದು ಪಾತೆರ್ಜಿ, ಅಲ್ಪ ಕತ್ತಲೆಲ, ಇಲ್ಲದ ಉಲಾಯಿ ಜಾಸ್ತಿ ಬೊಲ್ಪು ಇಜ್ಜಿ. ಬೊಕ ಟಿವಿ ಮಾತ ದೀದಿಪ್ಪುಂಡು, ಅಂಚಾದ್ ಅಲ್ಪ ಸೌಂಡ್ ಮಾತ ಕೇಂಡು. ಅಂಚಾದ್ ಇಡೆಗ್ ಬತ್ತುದು ಪಾತೆರ್ಂಡ ಮುಲ್ಪ ಆರಾಮಡ್ ಪಾತೆರೊಂದಿಪ್ಪೊಲಿ, ಡಿಸ್ಟರ್ಬೆನ್ಸ್ಲ ಇಪ್ಪುಜಿ ದಾಲ. ಯಾನ್ ಒರ್ತಿಯೆ ಕುಲೊಂದು ಪಾತೆರೊಂದಿಪ್ಪೊಲಿ. ಅಂಚ ಯಾನ್ ಮುಲ್ಪನೆ ಬತ್ತುದು ಜಾಸ್ತಿ ಪಾತೆರ್ನಿ. ನನ ಅವೇ ಡೈಲಿ ವ್ಲಾಗ್ಸ್ ನಿಕ್ಲೆಗ್ ಬರೋಡಾಂಡ ಮೇ ಬಿ ಏಪ್ರಿಲ್ ಏಪ್ರಿಲ್ ಬರೋಡಾಂಡ್. ಏಪ್ರಿಲ್ ಸಂಡೇ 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 ಪೂರ ಸಂಡೇಲ ಫಂಕ್ಷನೇ ಉಂಡು. ಸಂಡೇ ಎಂಕ್ ರಜೆಲ ಅಂಚ ಪೋಯೆರ್ಲ ತಿಕ್ಕುಂಡು. ನಿಕ್ಲೆಗ್ ವ್ಲಾಗ್ಸ್ ಬರೊಂದಿಪ್ಪುಂದು ಎನ್ನಿದೆ. ತೂವೊಡು ನನ ಬೊಕ ಎಂಚಿನ ಆಪುಂಡು ಗೊತ್ತುಜ್ಜತ. ಅಪಗ ಇತ್ತೆ ಪಂಡ ಅಪಗ ವೀಡಿಯೋ ಮನ್ಪೆರೆ ಆಯ್ಜಿನ, ದಾದಾಂಡ್ಲ ರೀಸನ್ ಇರ್ದ್ ವೀಡಿಯೋ ಮನ್ಪೆರೆ ಆಯ್ಜಿನ ಮಿನಿ ಐಕಾದ್ ಒಂಜ ಬರು ಉಂದು ಯಾನ್ ಇತ್ತೆ ಪನೊಂದುಲ್ಲೆ ನಿಕ್ಲೆಗ್. ಮೇ ಬಿ ಫಂಕ್ಷನ್ ಉಂಡು ಸುಮಾರು, ಐಕೋಸ್ಕರ. ತೂಲೆ ಗೈಸ್, ಏರೆಗ್ ಮಾತ Marvayi ಸುಕ್ಕ ಇಷ್ಟ ತೂಲೆ. ಆಸೆ ಪಾಡ್ನಕ್ಲ್ ಪೂರ ಆಸೆ ಪಾಡ್ಲೆ. ಎಂಕಂತೂ Marvayi ಮಸ್ತ್ ಇಷ್ಟ, ಟೇಸ್ಟ್ ಆಪುಂಡತ, ಮಸ್ತ್ ಟೇಸ್ಟ್ ಆಪುಂಡು ಸುಕ್ಕ ಮಂತ್ಂಡ. ತೂವೊಲಿ ಆಸೆ ಪಾಡುವರ ಏರೆಗ್ ಮಾತ ಆಸೆ ಆಂಡ್ ಅವ್ಲ ಕಮೆಂಟ್ ಮನ್ಪುಲೆ ಎಂಕ್. ಬಲ ಬಲ. ಕು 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 ಕು. ಪೂರ ತೂಲೆ ಗುಜರಿ ಸಾಮಾನ್ ಮಾತ ಮೂಲು ದೀತೆರ್. ಉಂದು ಎನ್ನ ಬ್ಯಾಗ್, ಯಾನ್ ಫಸ್ಟ್ ಬೇಲೆ ಪೋನಗ ಪಾಡೊಂದಿತ್ತಿನ ಬ್ಯಾಗ್. ನೆತ್ತ ಜಿಪ್ಪು ಮಾತ್ರ ಪೋತಿನಿ, ಅವು ಅಲ್ಪನೆ ದೀದ್ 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 ನೆತ್ತಲಕ ಆತುಂಡು, ಧೂಳು ಮಾತ ಬತ್ತುದು. ಅಂಚ ನನ ಬೊರ್ಚಿಂದ್ ಮೂಲು ದೀತುನು. ಈ ಪುಚ್ಚೆಲೆನ್ ಇನಿ ಪಿದಾಯಿ ಬುಡ್ತುಂಡು, ಅವು ಬೊಲ್ಪುಗುಲ ಬಲ್ತೊಂದು ಬತ್ತಿತ್ತುಂಡು, ಏತ್ ಬಾಕಿಲ್ ಪಾಂಡಲ ಕಂಡಿಡೆ ಲಾಗಿಯೊಂದು. ಅಂಚ ಬುಡ್ದು ಬುಡ್ತುಂಡು ಮೂಲು ಗೊಬ್ಬೊಂದುಲ್ಲ. ಬೊಕ ಉಂದು ಪೂರ ಎಂಕಲ್ನ ದುಂಬುದ ಸೋಫಾದ ಮಾತ ಕಾರ್, ಸೋಫಾದ ಕಾರ್ ಮಾತ ಮೂಲೆ ಉಂಡು. ಗುಜರಿ ಸಾಮಾನ್ ಪೂರ, ಗಂಟು ಮೂಟೆ ಪೂರ. ಕಣ್ಣು ತುಲ ಫೋಕಸ್ ಲೈಟ್ ಕಣ್ಣು.
ಗೈಸ್, ಯಾನ್ ಇತ್ತೆ ಇಲ್ಲದಲೈ ಬತ್ತೆ. ಪಿರವು ಫುಲ್ ಕುಂಟುಂಡು, ಕುಂಟರ್ದಿನ ಪೂರ ಕುಂಟುಂಡು. ಐನ್ ಇತ್ತೆ ಮಡ್ಚಿದ್ ಮಾತ ದೀಯೆರೆ ಉಂಡು. ಎನ್ನ ಕುಂಟುನ್ ಮಾತ್ರ ಯಾನ್ ಮಡ್ಚಿದ್ ದೀಪುನಿ. ಮೆಗ್ದಿನ ಮಾತ ದಾಲೆ ಮನ್ಪೊಡು. ಎಂಕ್ ಸತ್ಯ ಕುಂಟು ಹರ್ದುನ, ಕುಂಟು ಮಡ್ಚಿ ದೀಪುನ ಐತಾತ್ ಉದಾಸೀನದ ಬೇಲೆ ಎಂಕ್ ಒವ್ಲ ಇಜ್ಜಿ. ಯಾನ್ ಐಟೊಂಜಿ ಸೋಮಾರಿ ಪಂಡ ಸೋಮಾರಿ. ಅಂಚಾದ್ ಐಕ್ ದುಂಬಿತ್ತೆ ಚಾ ಪರ್ಪೆ, ಬೊಕ್ಕ ಐನ್ ಮಡ್ಚಿ ದೀನಾಂಡ್. ಚಾಗ್ ಉಂದು ಮಂತುದೆರ್, ಪರೋಟ ಉಂಡತ, ಎಲ್ಯ ಪರೋಟ ಬರ್ಪುಂಡು, ನಿಕುಲು ತೂತಾರ ಅವು. ಐನ್ ಜಸ್ಟ್ ಬೇಯ್ಪಣಾಂಡತ, ಚು ಬೇಯ್ಪಂಡತ್, ಸಾರಿ, ಕಾಯ್ತನಾಂಡ್ ಕಾವಲಿಡ್ ಪಾಡ್ದ್. ಅಂಚ ಅವು ಮಂತುದೆರ್. ಇತ್ತೆ ಚಾಗ್ ಕಾಂಡೆಗ್ ಅವು ಯಾರುಜಿ ಬಂಜಿಗ್ ಬೇಲೆ ಮಾತ ಪೋನಗ ಅವು ಎಲ್ಯ ಎಲ್ಯ ಪರೋಟ ಅಂಚ ಇತ್ತೆ ಮಂತುದೆರ್. ಅಂಚ ಚಾ ಚಾ ಅತ್ತ್, ಸಾರಿ, ಇನಿ ಕಾಫಿ ಮಂತುದೆರ್. ಕಾಫಿ ಪರ್ದ್ ಬೊಕ್ಕ ಉಂದೆನ್ ಮಡ್ಚಿ ದೀಪುನು. ತೂಲೆ, ಎಲ್ಯ ಪರೋಟ, ಎಲ್ಯ ಎಲ್ಯ ಪರೋಟ. ಓ ಎನ್ನ ಮೆಗ್ದಿಗೊನ ಇದ್ದೀನಿ ಕೋಡೆ ಬನ್ನಗ ಅಲ್ಲಿಗ್ ಅವು ಎಲ್ಲೆಲ್ಯ ಪರೋಟ ಅಂತುದು. ಎಂಕುಲು ಫಸ್ಟ್ ಟೈಮ್ ಉಂದೆನ್ ತಿನ್ಪುನಿ. ನಿಕುಲು ಮಾತ ತಿಂತಾರ ಪನ್ಲೆ. ಮಲ್ಲ ಪರೋಟ ಆಂಡ ಬರ್ಪುಂಡತ ಪ್ಯಾಕೆಟ್, ಅವು ತಿಂತ, ಅವು ಮಾತೆರ್ಲ ತಿಂದಿಪ್ಪೆರ್. ಉಂದು ತಿಂತಾರೆ ಏರಾಂಡ್ಲ? ಅಂಕಲ್ ತಿಂತಿದ್ದೆ ಫಸ್ಟ್ ಟೈಮ್. ಅಲ್ಲಿಗ್ ಅಲ್ಪ ಅಂಗಡಿ ತೂನಗ ಕ್ಯೂಟ್ ಕ್ಯೂಟ್ ತೋಜಿನ್ಗೆ. ಅಲ್ಪ ಪನ್ಪುನಿ ಬತ್ತದು ಕ್ಯೂಟ್ ಕ್ಯೂಟ್ ತೋಜಿಂಡು, ಐಕ್ ಯಾನ್ ದೊತ್ತೊಂದು ಬತ್ತೀನಿ ಇಂದು. ಅಪ್ಪಂಡ ಎಲ್ಲೆಲ್ಯ ಪರೋಟತ ಖುಷಿ ಅನ್ಗೆ ತೂನಗ, ಅಂಚ ಪತೊಂದು ಬತ್ತೀನಿ. ಅಂಚ ಇತ್ತೆ ಐನ್ ತಿನ್ಪು. ಐಟ್ ಏತ್ ಅಮ್ಮ ಒರಿ ಒರಿಯಾಗ್ ಮೂಜಿ ಮೂಜಿ ಪಾರ್ದೆರ್. ಆರ್ ಏತ್ ತಿಂತೇರು ಗೊತ್ತಿಜ್ಜಿ. ಎಂಕ್ ಮೂಜಿ, ಅಣ್ಣಗ್ ಮೂಜಿ, ಮೆಗ್ದಿಗ್ ಮೂಜಿ ಪಾರ್ದೆರ್. ಒರ್ಂಬ ಆಂಡತ. ಬೊಕ ಅಮ್ಮ ಒಂಜಿ ಮಿನಿ ತಿಂತೇರು ಅದಿಪ್ಪು ಪತ್ತಿತ್ತು ನಂದು ಅತೆ. ಅವು ಮಾತ ಅಮ್ಮನಕ್ಲ್ ಅಂಚನೆ ಅತ, ಜೋಕ್ಲೆಗ್ ಜಾಸ್ತಿ ಜಾಸ್ತಿ ಪಾರ್ದಕ್ಲು ಒಂಜೊಂಜೆ ತಿನ್ಪುನಿ. ತಿಂಡಲ ಆಂಡ್, ತಿಂದಿಜಿಂಡಲ ಆಂಡ್, ಅಂಚ ಇಪ್ಪುವೆರ್. ನಮಡ ಮಾತ್ರ ಪನ್ಪುಜೆರ್ ಆತೆ. ಮಾತೆರ್ನ ಅಮ್ಮನಕಲ್ನ ಅವಸ್ಥೆಲ ಆತೆ. ಜೋಕುಲು ತಿನೋಡು, ಅಕಲೆಗ್ ಬಂಜಿಗ್ ಇಜ್ಜಿಂಡಲ ಮಲ್ಲೆಜ್ಜಿ ಅಂಚ. ಗೈಸ್, ಇನ್ನಿತ ವ್ಲಾಗ್ ನಾನು ಇಡೆಗ್ ಎಂಡ್ ಮಂತೊಂದುಲ್ಲೆ. ಎನ್ನ ವೀಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತಿನ ಪ್ಲೀಸ್ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಬೊಕ ಸಬ್ಸ್ಕ್ರೈಬ್ ಮನ್ಪುಲೆ. Thank you so much.